ಎಂಎಲ್‌ಸಿ ಸ್ಥಾನಕ್ಕೆ ಮುಸ್ಲಿಂ ಸಮುದಾಯದ ಮುಖಂಡ ನಜೀರ್ ಕಂಗನೋಳಿ ಅವರಿಗೆ ಅವಕಾಶ ನೀಡಲು ನಗರದ ಪ್ರಮುಖರಿಂದ ಒತ್ತಾಯ. ಬಾಗಲಕೋಟೆ ಜಿಲ್ಲೆಯ ಕಾಂಗ್ರೆಸ್ ವತಿಯಿಂದ ಅಲ್ಪಸಂಖ್ಯಾತರ ಸಮುದಾಯದ ಮುಖಂಡ ನಜೀರ್ ಕಂಗನೋಳಿ ಅವರಿಗೆ ವಿಧಾನ ಪರಿಷತ್ ಸದಸ್ಯ ಸ್ಥಾನ ನೀಡುವಂತೆ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಮುಸ್ಲಿಂ ಸಮುದಾಯದ ಮುಖಂಡರು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದರು. ನಗರದ ರಮಾ ನಿವಾಸದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ನಗರದ ಪ್ರಮುಖರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಜೀರ್ ಕಂಗನೋಳಿ ಅವರು 35 ವರ್ಷಗಳಿಂದ ಪಕ್ಷದಲ್ಲಿ ನಿಷ್ಠಾವಂತರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಕಾಂಗ್ರೆಸ್ ಪರವಾಗಿ ಹಲವು ರಾಜ್ಯ, ರಾಷ್ಟ್ರಮಟ್ಟದ ಸಂಘಟನಾ ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಸಮುದಾಯದ ಬಗ್ಗೆ ಕಾಳಜಿ ಹೊಂದಿದ್ದಾರೆ. ಪಕ್ಷಕ್ಕೆ ನಿಷ್ಠಾವಂತರಾಗಿ ಕೆಲಸ ಮಾಡುತ್ತಿದ್ದಾರೆ. ಅವರನ್ನ ಎಂಎಲ್‌ಸಿ ಮಾಡುವ ಮೂಲಕ ಮುಸ್ಲಿಂ ಸಮುದಾಯಕ್ಕೆ ಅವಕಾಶ ಕಲ್ಪಿಸಬೇಕು ಎಂದು ಪ್ರಮುಖ ಮೆಹಬೂಬ್ ಉಮರಾನಿ ಹಾಗೂ ನಗರ ಯೋಜನಾ ಪ್ರಾಧಿಕಾರ ಅಧ್ಯಕ್ಷ ಅನ್ವರ್ ಮೊಮಿನ್ ಅವರು ಮನವಿ ಮಾಡಿದ್ದಾರೆ. ನಜೀರ್ ಕಂಗನೋಳಿ ಅವರು 35 ವರ್ಷಗಳಿಂದ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಸಮುದಾಯದ ಮುಂಚೂಣಿ ನಾಯಕರಾಗಿದ್ದಾರೆ. ಸರ್ವರ ಸೇವೆ ಮಾಡಲು ಅನುವು ಮಾಡಿಕೊಡುವಂತೆ ಕೇಳಿಕೊಂಡಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭೆ ಸದಸ್ಯರಾದ ಈಶ್ವರ್ ವಾಳೆನ್ನವರ್, ಮುಬಾರಕ್ ಅಫ್ರಾದ್, ನಾನಾ ಮೋರೆ, ಬಾಷಾ ಕಂಗ್ನೊಳ್ಳಿ, ಶಶಿಧರ್ ಮೀಶಿ, ಸಾದಿಕ್ ಬಂಟನೂರ್, ಮುಸ್ತಾಕ್ ಜಂಡೆ ಸೇರಿದಂತೆ ನಗರದ ಪ್ರಮುಖರು, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಮುಸ್ಲಿಂ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು. ರಾಜು ಪೋತ್ರಾಜ್ ಸಾರಥ್ಯದಲ್ಲಿ Rp News.
ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ವಿಧಾನ ಪರಿಷತ್ ಸ್ಥಾನಕ್ಕೆ ಇವತ್ತು ಸೆಲೆಕ್ಷನ್ ಮಾಡುವಂತ ಒಂದು ಕಾರ್ಯ ನಡೆದಿರೋದು. ಅದಕ್ಕಾಗಿ ನಾವು ಜಮಖಂಡಿ ತಾಲೂಕಿನ ಕಳೆದ 30-35 ವರ್ಷದಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಅವಿರತವಾಗಿ ಮನೆ ಮಠ ಬಿಟ್ಟು ಹಗಲು ರಾತ್ರಿ, not only Jamkhandi, not only Bagalkot district, not only Bijapur district, entire ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷದ ಯಾವುದೇ ಕೆಲಸಗಳು ನಡೆದ್ರೆ, ಕಾಂಗ್ರೆಸ್ ಪಕ್ಷದ ಯಾವುದೇ ಚುನಾವಣೆಗಳನ್ನು ನಡೆದ್ರೆ ಅಲ್ಲಿ ಮೊದಲು ಇರೋರು ಯಾರಪ್ಪ ಅಂತಂದ್ರೆ ನಮ್ಮ ನಿಮ್ಮೆಲ್ಲರ ಗೆಳೆಯರು, ಹಿರಿಯರು, ಪಕ್ಷದ ಕಾರ್ಯಕರ್ತರಾಗಿರ್ತಕ್ಕಂಥ ನಜೀರ್ ಅಹಮದ್ ಅಬ್ಬಾಸ್ ಅಲಿ ಕಂಗನೊಳ್ಳಿಯವರು. ಇವರು ಕಳೆದ 35 ವರ್ಷದಿಂದ, ನಾನೊಂದು ಅವ್ರ ಇತಿಹಾಸ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. 1990ರಲ್ಲಿ ನಮ್ಮ ರಾಜ್ಯದಲ್ಲಿ ಜನತಾದಳದ ಸರ್ಕಾರ ಇತ್ತು. ರಾಮಕೃಷ್ಣ ಹೆಗಡೆ ಅವರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ರು. ಎಸ್ ಬಂಗಾರಪ್ಪನವರು ವಿರೋಧ ಪಕ್ಷದ ನಾಯಕರಾಗಿದ್ದಾಗ 92ರಲ್ಲಿ MP election ಸಾರಿದಾಗ ನಮ್ಮ ಭಾಗ್ಯಕ್ಕೆ ನಮ್ಮನ್ನ ದಿವಂಗತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದು ನ್ಯಾಮಗೌಡರು ಎಂಪಿಗೆ ಇಲ್ಲಿ ಕಾಂಟೆಸ್ಟ್ ಮಾಡಿದ್ರು. ಆವಾಗ ನಜೀರ್ ಅಹಮದ್ ಕಂಗನೊಳ್ಳಿ ಅವರು ಮತ್ತು ನಾವಿಲ್ಲಿರ್ತಕ್ಕಂಥ ಹಿರಿಯರು ಮತ್ತು ಕಿರಿಯರು ಬಹಳ ಒಂದು ಇನ್ವಾಲ್ವ್ ಆಗಿ ರಾಜಕೀಯನ್ನ ಕಾಂಗ್ರೆಸ್ ಪಕ್ಷದಿಂದ ಪ್ರಾರಂಭ ಮಾಡಿದೀವಿ. ಅದರ ಪ್ರತಿಫಲವಾಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಧೀಮಂತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದು ನ್ಯಾಮಗೌಡರು ಆಯ್ಕೆಯಾದರು. ಜೊತೆಗೆ ಇವತ್ತು ಕಲ್ಲಿದ್ದಲ ಖಾತೆಯ ಸಹಾಯಕ ಸಚಿವರಾಗಿ ಅವರು ಕಾರ್ಯನಿರ್ವಹಿಸಿದರು. ಅವತ್ತಿನ ಸಮಯದಲ್ಲಿ 1992ರಿಂದ 1998ರವರೆಗೆ ನಜೀರ್ ಅಹಮದ್ ಅಬ್ಬಾಸ್ ಅಲಿ ಕಂಗನೊಳ್ಳಿ ಇವರು ಜಮಖಂಡಿ ತಾಲೂಕಿನ ಯೂತ್ ಕಾಂಗ್ರೆಸ್ ನ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಅದಾದ ನಂತರ 2098ರಿಂದ 2005ರವರೆಗೆ ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ ಕಮಿಟಿಯ ಸದಸ್ಯರಾಗಿ ಕೆಲಸ ಮಾಡಿದರು. ಅದಾದ ನಂತರ ಕೆಪಿಸಿಸಿ ಸದಸ್ಯರಾಗಿ ಅವರು ಕಾರ್ಯನಿರ್ವಹಿಸಿದರು. ಅದಾದ ನಂತರ ಕಾಡಾದ ಸದಸ್ಯರಾಗಿ 5 ವರ್ಷ ಕಾರ್ಯವನ್ನು ನಿರ್ವಹಿಸಿದರು. ಅದಾದ ನಂತರ ಕರ್ನಾಟಕ ರಾಜ್ಯದ ಜವಳಿ ನಿಗಮದ ಉಪಾಧ್ಯಕ್ಷರಾಗಿ, ಈ ಕರ್ನಾಟಕ ರಾಜ್ಯದ ಜವಳಿ ನಿಗಮದ ಉಪಾಧ್ಯಕ್ಷರಾಗಿ ಕನಿಷ್ಠ 5 ವರ್ಷ ಅವರು ಕಾರ್ಯವನ್ನು ಸುಮಾರು 2 ವರ್ಷ ಕಾರ್ಯನಿರ್ವಹಿಸಿದರು. ಅದನ್ನು ಬಿಟ್ರೆ ರಾಜ್ಯದಲ್ಲಿ ನಡೀತಕ್ಕಂಥ ಯಾವುದೇ MLA election ಇರಲಿ, MLC election ಇರಲಿ, MP election ಇರಲಿ, ಬೈ ಎಲೆಕ್ಷನ್ ಇರಲಿ, ಕಾರ್ಪೊರೇಷನ್ ಎಲೆಕ್ಷನ್ ಇರಲಿ, ಯಾವುದೇ ಇಲೆಕ್ಷನ್ ಇದ್ರೂ ಕೂಡ ಮುಂಚೂಣಿಯಲ್ಲಿ ಇದ್ದು ಆ ಪಕ್ಷದ ಅಭ್ಯರ್ಥಿಯನ್ನ, ಆ ಪಕ್ಷದ ಅಭ್ಯರ್ಥಿಯ ಗೆಲುವಿಗೆ ಅವಿರತವಾಗಿ ದುಡಿದು, ಹಗಲಿನ ದುಡಿದು ಅವರ ಗೆಲುವನ್ನು ಸಾಧನೆ ಮಾಡುವಂತ ಕೆಲಸ ಮಾಡಿರ್ತಕ್ಕಂಥ ಯಾವ್ದಾದ್ರು ಒಬ್ಬ ವ್ಯಕ್ತಿ ಇದ್ರೆ ಅದು ನಮ್ಮ ಜಮಖಂಡಿ ತಾಲೂಕಿನ ಅಲ್ಪಸಂಖ್ಯಾತರ ಒಬ್ಬ ನಾಯಕ ನಜೀರ್ ಅಹಮದ್ ಕಂಗನಳ್ಳಿ ಅವರು. ಬಟ್ ಇವತ್ತು ನಾವು ಯಾಕೆ ಇಷ್ಟೊಂದು ಅದನ್ನು ವಿಶೇಷವಾಗಿ ನಾವು ಹೇಳಕತ್ತಿದೀವಿ ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ನಾವು ಬಹಳ ಸಲ ಡೆಲಿಗೇಷನ್ ತಗೊಂಡ ಕೇಸಿಂದ ಮುಖ್ಯಮಂತ್ರಿಯಲ್ಲಿ ಸಂಬಂಧಪಟ್ಟ ನಮ್ಮ ಕೆಪಿಸಿಸಿ ಅಧ್ಯಕ್ಷರಂತೇಳಿ, AICC ಅಧ್ಯಕ್ಷರಂತೇಳಿ, ಸನ್ಮಾನ್ಯ ಮಂತ್ರಿಗಳ ಹತ್ತಿರ ಹೋದಾಗ ಅಲ್ಪಸಂಖ್ಯಾತರಿಗೆ ಕೊಡುವಂತಹ ಒಂದು ಸಂದರ್ಭ ಬಂದಾಗ, ಯಾವುದೇ ಒಂದು ಸ್ಥಾನವನ್ನ ಕೊಡುವಂತಹ ಒಂದು ಸಂದರ್ಭ ಬಂದಾಗ ಬಾಗಲಕೋಟೆ ಜಿಲ್ಲೆ, ಬಿಜಾಪುರ ಜಿಲ್ಲೆಗೆ ಒಂದು ಮಲತಾಯಿ ಧೋರಣೆಯನ್ನು ಅನುಭವಿಸ್ತಾರೆ. ಏನ್ ಮಾಡ್ತಾರಪ್ಪ ಅಂತಂದ್ರ, ಅಲ್ಪಸಂಖ್ಯಾತರಿಗೆ ನಿಮ್ಗ ಕೊಟ್ಟಿವಲ್ಲ ಅಂತ ಹೇಳಿ ಕೇಸಿಂದ ಬೆಂಗಳೂರವ್ರಿಗೋ, ಮೈಸೂರವ್ರಿಗೋ, ಕೊಡಗಿನವ್ರಿಗೋ, ಮಂಡ್ಯದವ್ರಿಗೆ ಅವ್ರಿಗೆ ಕೊಟ್ಟ ಕೇಸಿಂದ ನಮಗ ಅನ್ಯಾಯ ಮಾಡ್ತದೆ. ಇದೇ ರೀತಿ ಅನ್ಯಾಯಕ್ಕೆ ಒಳಗಾಗಿ ಸುಮಾರು ಪ್ರಯತ್ನಗಳಿಗೆ ನಾವು ಅಸಫಲರಾಗಿದ್ದೀವಿ. ಅದಕ್ಕಾಗಿ ನಾವು ಇವತ್ತ ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ಸುಮಾರು AICC ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ವಿನಂತಿ ಮಾಡ್ಕೊಳ್ಳೋಕೆ ಇಷ್ಟಪಡ್ತಿದ್ದೀನಿ. ಅದೇ ರೀತಿಯಾಗಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ಅದೇ ರೀತಿಯಾಗಿ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ಅವರಿಗೆ ಮತ್ತು ಗೃಹ ಸಚಿವರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಸಾಹೇಬರಿಗೆ ಮತ್ತೆ ಅಲ್ಪಸಂಖ್ಯಾತರ ಘಟಕದ <clears throat> ಮಂತ್ರಿಗಳಾಗಿರ್ತಕ್ಕಂಥ BZ Zameer Ahmed Khan ಸಾಹೇಬರಿಗೂ ಮತ್ತು ಇನ್ನುಳಿದಿರ್ತಕ್ಕಂಥ ಪಕ್ಷದ ಎಲ್ಲಾ ಮಂತ್ರಿಗಳಿಗೆ ಮತ್ತೆ ನಮ್ಮ ಶಾಸಕರಾದಂಥ ಆನಂದ್ ನ್ಯಾಮಗೌಡರಿಗೂ ಕೂಡ, ನಾನ್ ಮಾಜಿ ಶಾಸಕರಾಗಿರ್ತಕ್ಕಂಥ ಆನಂದ್ ನ್ಯಾಮಗೌಡರಿಗೂ ಕೂಡ ನಾವು ವಿನಂತಿ ಮಾಡ್ಲಿಕ್ಕೆ ಇವತ್ತು ಬಯಸ್ತಾ ಇದ್ದೀವಿ. ಏನಪ್ಪಾ ವಿನಂತಿ ಅಂತಂದ್ರೆ, ಇವತ್ತು ನಮ್ಮ ಜಮಖಂಡಿ ತಾಲೂಕಿಗೆ ನಾವು ಯಾವತ್ತೂ ವಿಧಾನ ಪರಿಷತ್ತಿಗಾಗಲಿ ವಿಧಾನಸಭೆಗಾಗಲಿ ಯಾವತ್ತೂ ಟಿಕೆಟ್ ಕೇಳಿಲ್ಲ, ನಾವು ಇವತ್ತು ನಾಮಿನೇಟ್ ಸಲಾಗೂ ಕೇಳಿಲ್ಲ. ಬಟ್ ಈ ಒಂದು 4 ಸ್ಥಾನಗಳನ್ನು ನೀವು ಭರ್ತಿ ಮಾಡುವ ಸಂದರ್ಭದಲ್ಲಿ ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆಯಲ್ಲಿ, ಅದು ವಿಶೇಷವಾಗಿ ಜಮಖಂಡಿ ತಾಲೂಕಿನಲ್ಲಿ ನಜೀರ್ ಕಂಗನಳ್ಳಿಯವರು ಪಕ್ಷಕ್ಕಾಗಿ ಹಗಲ್ ರಾತ್ರಿ ಕಳೆದ 30-35 ವರ್ಷದಿಂದ ನಾವು ನೋಡ್ತೀವಿ. ಅವರು ಯಾವ ಪಕ್ಷಾಂತರಿಗಳಲ್ಲ, ಭ್ರಷ್ಟಾಚಾರಿಗಳಲ್ಲ, ಪಕ್ಷದಿಂದ ಪಕ್ಷ ಬಿಟ್ಟು ಹೋದಂತವ್ರಲ್ಲ. ವಿದ್ಯಾರ್ಥಿ ಕಾಂಗ್ರೆಸ್ನಿಂದ ಹಿಡಿದು ಇವತ್ತಿನವರೆಗೂ ಕೂಡ ಆ ಮನುಷ್ಯ ಪಕ್ಷ ನಿಷ್ಠೆಯಿಂದ ಹಗಲಿರುಳು ಮನಿ ಮಠ ಬಿಟ್ಟು ಕಿಶಿಂದ ಹಗಲಿರುಳು ಪಕ್ಷಕ್ಕಾಗಿ ದುಡಿತಾ ಇದಾರೆ. ಇಂಥವ್ರು ನೀವು ಐಡೆಂಟಿಫೈ ಮಾಡಿ ಕಿಶಿಂದ ಪಕ್ಷದಲ್ಲಿ ಗುರುತಿಸಿ ಒಂದು ಸಮಾಜನ ನೀವು ಮೇಲ್ಪಂಕ್ತಿಗೆ ತರುವಂತ ಒಂದು ಕೆಲಸ ನೀವು ಮಾಡಿದ್ದಾದ್ರೆ ದಯವಿಟ್ಟು ಬಹಳ ಒಳ್ಳೇದಾಗ್ತದ ಅಂತ ಹೇಳಿ ಕಿಶಿಂದ ಇವತ್ತು ನಾವು ಕರ್ನಾಟಕ ರಾಜ್ಯದ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಆದಂತ ಡಿ.ಕೆ. ಸಿದ್ದರಾಮಯ್ಯ ಸಾಹೇಬ್ರಿಗೂ ಮತ್ತೆ ಖರ್ಗೆ ಸಾಹೇಬ್ರಿಗೂ ಮತ್ತೆ ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೂ ನಾವು ಇವತ್ತು ಮನವಿ ಮಾಡ್ಕೊಳ್ಳಿಕ್ಕೆ ಅಂತ ಹೇಳಿ ಕಿಶಿಂದ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅದಕ್ಕಾಗಿ ದಯವಿಟ್ಟು ನಮ್ಮ ಈ ಪಕ್ಷದ ಎಲ್ಲ ಹಿರಿಯರ ಒಂದು ಮನವಿಯನ್ನ ಪುರಸ್ಕರಿಸಿ ಸ್ವೀಕರಿಸಿ ಅವರನ್ನ ಪರಿಗಣನೆಗೆ ತಗೊಂಡ ಕೇಸಿಂದ ಈ ಒಂದು 4 ಸ್ಥಾನದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಅವರಿಗೆ ಶತಾಯಗತಾಯ ನೀವು ಕೊಟ್ಟಿದ್ದಾದ್ರೆ ಅವಳಿ ಜಿಲ್ಲೆಯನ್ನ ಕಂಟ್ರೋಲ್ ಮಾಡುವಂತ ಶಕ್ತಿ ಆ ಒಬ್ಬ ವ್ಯಕ್ತಿ ಅದ. ಅವರೇ ನಜೀರ್ ಅಹಮದ್ ಅಬ್ಬಾಸ್ ಅಲಿ ಕಂಗನಳ್ಳಿ, ಅವರೇ ನಜೀರ್ ಅಹಮದ್ ಅಬ್ಬಾಸ್ ಅಲಿ ಕಂಗನಳ್ಳಿ. ನಜೀರ್ ಅಹಮದ್ಗೆ ಬೈ ಹುಕ್ ಆರ್ ಕುಕ್ ನೀವು ಮಾಡಿದ್ದಾದ್ರೆ ಈ ಎರಡೂ ಜಿಲ್ಲೆಯನ್ನ ಸಂಭಾಳಿಸುವಂತಹ ಶಕ್ತಿ ಅವ್ರಿಗದ, ಮತ್ತ ಪಕ್ಷಕ್ಕೆ ಬಲ ತುಂಬುವಂತಹ ಶಕ್ತಿ ಅದ, ಸಂಘಟನಾ ಚತುರದರ, ಸಂಘಟನಾ ಶಕ್ತಿ ಅದ. ಅದಕ್ಕಾಗಿ ದಯವಿಟ್ಟು ಅವ್ರನ್ನ ನೀವು MLC ಮಾಡ್ರಿ, ವಿಧಾನ ಪರಿಷತ್ ಸದಸ್ಯರು ಮಾಡ್ರಿ ಅಂತ ಹೇಳಿ ಕೇಸಿಂದ ನಾವು ಒಕ್ಕೋರ್ಲಿಂದ ಜಮಖಂಡಿ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಮತ್ತೆ ಯುವ ಘಟಕದ ವತಿಯಿಂದ ಎಲ್ಲರೂ ಕೂಡ ನಾವು ವಿನಂತಿ ಮಾಡ್ಕೊಳ್ಳಿಕ್ಕೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡ್ಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ.